ನಮಸ್ಕಾರ ವೀಕ್ಷಕರೇ, ಅರ್ನಾಬ್ ಗೋಸ್ವಾಮಿ ಇವರು ಎಲ್ಲರಿಗೂ ಗೊತ್ತಿರೋರೆ. ಇವರು ಒಂದು ವಿಡಿಯೋ ಮಾಡಿದ್ದಾರೆ, ರಿಪಬ್ಲಿಕ್ ಟಿವಿ ಎಲ್ಲರೂ ನೋಡಿರ್ತೀರಾ. ಅವರು ಅದರಲ್ಲಿ ಒಂದು ವಿಡಿಯೋ ಪ್ರಸಾರ ಮಾಡಿದ್ದಾರೆ, ಅದನ್ನ ಆದಷ್ಟು ಜನರಿಗೆಲ್ಲ ತಲುಪಿಸಿ ಅಂತ ಹೇಳಿದ್ದಾರೆ. ಏನಿದೆ ಆ ವಿಡಿಯೋದಲ್ಲಿ ಅಂತ ನಾನು ಕುತ್ಕೊಂಡು ನೋಡಿದೆ. ಅದರಲ್ಲಿರುವಂಥದ್ದು ನಿಜವಾಗ್ಲೂ ಭಾರತದಲ್ಲಿ ಬದಲಾವಣೆಗಳ ದಾರಿ ಕರ್ಕೊಂಡು ಹೋಗೋದಕ್ಕೆ, ಅಂದ್ರೆ ಬದಲಾವಣೆ ಅನ್ನೋದಕ್ಕಿಂತ ಭಾರತನ ಹಾಳು ಮಾಡೋದಕ್ಕೆ, ಡಿವೈಡ್ ಮಾಡೋದಕ್ಕೆ ಏನೇನು ಮಾಡಬೇಕೋ ಅಂಥ ಕೆಲಸಗಳನ್ನ ಕೆಲವಷ್ಟು ಜನಪ್ರತಿನಿಧಿಗಳು ಸೇರಿಕೊಂಡು ಅಮೇರಿಕನ್ ಗೌರ್ಮೆಂಟ್, ಅಮೇರಿಕಾದಲ್ಲೂ ಕೆಲವಷ್ಟು ಡೀಪ್ ಆಗಿ ಕೆಲಸ ಮಾಡ್ತಾ ಇರೋದಿದೆ, ಡೀಪ್ ಸ್ಟೇಟ್ ಗೌರ್ಮೆಂಟ್ ಅಂತ ಏನೋ ಕರೆದಿದ್ದಾರೆ. ಆ ವ್ಯಕ್ತಿಗಳು ಭಾರತನ ಹಾಳು ಮಾಡೋದಕ್ಕೆ ಕೆಲವಷ್ಟು ಸಂಘಟನೆಗಳ ಜೊತೆ, ಪ್ರತಿನಿಧಿಗಳ ಜೊತೆ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಪ್ರೂಫ್ ಸಮೇತ ಕೆಲವಷ್ಟು ವಿಷಯಗಳನ್ನ ನಿಮಗೆ ತಿಳಿಸುವಂತ ಪ್ರಯತ್ನ ಮಾಡಿದ್ದಾರೆ. ಅವರು ಹಿಂದಿನಲ್ಲಿ ಹೇಳಿರೋದ್ರಿಂದ ಅದರಲ್ಲಿರುವಂಥ ಮೇನ್ ಮೇನ್ ಪಾಯಿಂಟ್ಸ್ ಮಾತ್ರ ನಾನು ಹೈಲೈಟ್ ಮಾಡಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಇನ್ನು ಉಳಿದಿದ್ದನ್ನ ನೀವು ಅವ್ರ ಪ್ರೋಗ್ರಾಮ್ ನೋಡಿದ್ರೆ ಗೊತ್ತಾಗುತ್ತೆ. ಅವ್ರ ಪ್ರೋಗ್ರಾಮನ್ನು ನಾನಿಲ್ಲಿ ನಮ್ಮ ವಿಡಿಯೋ ನೆಕ್ಸ್ಟ್ ಅಲ್ಲಿ ಹಾಕ್ತಾ ಇದ್ದೀನಿ. ಅವರು ಅದರಲ್ಲಿ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಹೇಳಿದ್ದಾರೆ, ಬಾಂಗ್ಲಾದೇಶಲ್ಲಿ ಯಾವ ರೀತಿ ಅರಾಜಕತೆ ಸೃಷ್ಟಿಯಾಯಿತು, ಇದಕ್ಕೆ ಯಾರು ಕಾರಣ ಆದ್ರು, ಅಮೇರಿಕಾ ಭಾರತನ ತುಳಿಬೇಕು ಅಂತ ಯಾವ ರೀತಿ ಪ್ರಯತ್ನ ಮಾಡ್ತಾ ಇದೆ. ಸುಮಾರು ಹದಿನೈದು ವರ್ಷ ಬಾಂಗ್ಲಾದಲ್ಲಿ ಈಗ ಲೀಡರ್ ಆಗಬೇಕು ಅಂತ ನಿಂತಿರುವಂತ ಯೂನಿಸ್ ಖಾನ್ ಅವ್ರನ್ನ ಸಪೋರ್ಟ್ ಮಾಡಿದಂತ ಅಮೇರಿಕಾ ಯಾವ ರೀತಿ ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಂತ್ಕೊಂಡು ಆಟ ಆಡ್ತು, ಅಲ್ಲಿರುವಂತ ಪೊಲಿಟಿಷಿಯನ್ಸ್ ಬೇರೆ ಬೇರೆ ದೇಶನ ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಳ್ತಾರೆ, ಆ ಡಿಪ್ಲೊಮ್ಯಾಟಿಕ್ ಯಾವ ತರ ಇದೆ, ಇದನ್ನೆಲ್ಲ ಕಂಪ್ಲೀಟ್ ಆಗಿ ಅವರು ಒಂದೊಂದೇ ಪಾಯಿಂಟ್ ಬಿಡಿಸಿ ಬಿಡಿಸಿ ಹೇಳ್ತಾ ಹೋಗಿದ್ದಾರೆ. ನಿಜವಾಗ್ಲೂ ನಮ್ಮ ದೇಶನ ಹಾಳು ಮಾಡೋದಕ್ಕೆ ಕಾಯ್ತಾ ಇರೋರಿಗೆ ಇದೊಂದು ಈಸಿಯಾಗಿ ಬಳಸ್ಕೊಳ್ತಾ ಇರುವಂತ ಅವಕಾಶಗಳನ್ನು ತೋರಿಸ್ಕೊಂಡು ಹೋಗಿದ್ದಾರೆ. ಏನೇನು ಅವಕಾಶಗಳನ್ನ ಬಳಸ್ಕೊಳ್ತಾ ಇದ್ದಾರೆ. ಮೊದಲು ಆಪೋಸಿಷನ್ ಪಾರ್ಟಿಗಳನ್ನ ಈ ಅಮೆರಿಕನ್ ಗೌರ್ಮೆಂಟ್ ಅವರು ಟಾರ್ಗೆಟ್ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡೋದು, ಫಂಡಿಂಗ್ ಮಾಡೋದು, ಬೇರೆ ಬೇರೆ ರೀತಿ ಮಾಡ್ತಾ ಇದ್ರು. ಈಗ ಏನ್ ಮಾಡ್ತಾ ಇದ್ದಾರೆ, ಎನ್ ಜಿ ಒಗಳನ್ನ ಕೂಡ ಫಂಡಿಂಗ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲಾ ಡೀಟೇಲ್ಸ್ ಹೇಳ್ಕೊಂಡು ಹೋಗಿದ್ದಾರೆ. ಅದರಲ್ಲಿ ಅವ್ರು ಹೇಳುವಂತ ಪಾಯಿಂಟ್ಗಳು, ಅಮೆರಿಕಾ ಗೌರ್ಮೆಂಟ್ ಅನ್ನೋದು ಮೋದಿ ಗೌರ್ಮೆಂಟ್ ವಿರುದ್ಧ ಸ್ವಲ್ಪ ಬದಲಾವಣೆಗಳು ಮಾಡ್ಕೊಳ್ತಾ ಇದೆ. ಯಾಕೆ ಅಂದ್ರೆ ಮೋದಿ ಅವರು ರಷ್ಯಾ ಜೊತೆ ಒಳ್ಳೆ ರಿಲೇಶನ್ಶಿಪ್ ಇಟ್ಕೊಂಡಿದ್ದಾರೆ. ರಷ್ಯಾಗೆ ಅಮೆರಿಕಾಗೆ ಸ್ವಲ್ಪ ಡೆಡ್ ಎಗೇನೆಸ್ಟ್ ಆಗಿರೋದ್ರಿಂದ ಮೋದಿ ಗೌರ್ಮೆಂಟ್ ನ ಬೀಳ್ಸೋದಕ್ಕೆ ಏನೇನ್ ಬೇಕು, ಆ ರೀತಿ ಬ್ಯಾಡ್ ಇಂಪ್ರೆಷನ್ ಕ್ರಿಯೇಟ್ ಮಾಡೋದಕ್ಕೆ ಏನೇನ್ ಬೇಕು ಅಂತ ವಿಷಯಗಳನ್ನ ಪ್ರಚಾರ ಮಾಡೋದಕ್ಕೆ ಅಮೆರಿಕನ್ ಡೀಪ್ ಸೀಕ್ರೆಟ್ ಒಂದು ಅಲ್ಲಿ ಸೊಸೈಟಿ ವರ್ಕ್ ಮಾಡ್ತಾ ಇದೆ. ಅದಕ್ಕೆ ಹೆಡ್ ಆಗಿರೋದು ಫೇಸ್ಬುಕ್ ಮಾರ್ಕ್ ಜುಕರ್ಬರ್ಗ್ ಅವರು. ಇವರು ಕೂಡ ಆ ಟೀಮಲ್ಲಿ ಒಬ್ಬರಾಗಿದ್ದಾರೆ ಅನ್ನೋದು ಇಲ್ಲಿ ಕೆಲವಷ್ಟು ವಿಷಯಗಳಿಂದ ಅರ್ಥ ಆಗುವಂಥದ್ದು. ಅವರು ಕಂಪ್ಲೀಟ್ ಆಗಿ ಅದರಲ್ಲಿ ಹೇಳ್ತಾ ಇರೋ ವಿಷಯಗಳಲ್ಲಿ ಅಮೆರಿಕಾದವರು ಬಾಂಗ್ಲಾದೇಶಲ್ಲೂ ಇದೇ ರೀತಿ ಡಿಪ್ಲೊಮೆಸಿ ಅನ್ನೋದನ್ನ ಶುರು ಮಾಡಿದ್ರು. ಅಲ್ಲೂ ಕೂಡ ಈ ಡೀಪ್ ಸ್ಟೇಟ್ ಅನ್ನೋದು ವರ್ಕ್ ಆಯಿತು. ಅದರಿಂದಾನೇ ಈಗ ಬಾಂಗ್ಲಾದೇಶ ಈ ರೀತಿ ದಂಗೆಗೆ, ದಾಳಿಗಳಿಗೆ, ದರೋಡೆಗಳಿಗೆ ಕಾರಣ ಆಗ್ತಾ ಇರೋದು. ಇದಕ್ಕೆಲ್ಲ ಕಾರಣನೇ ಅಮೆರಿಕ. ಯಾವುದೇ ಒಂದು ದೇಶ ಬೆಳೀತಾ ಇದೆ ಅಂದ್ರೆ ಆ ದೇಶನ ತುಳಿದು ಅಲ್ಲಿ ಅವರ ಆಡಳಿತ ಮೇಂಟೈನ್ ಮಾಡೋ ಲೆವೆಲ್ಗೆ ಅವ್ರು ಹೋಗ್ತಾರೆ. ಅವ್ರ ಮಾತನ್ನ ಕೇಳುವಂಥ ಜನಪ್ರತಿನಿಧಿಗಳನ್ನ ಅಲ್ಲಿ ಕೂರಿಸುವಂತ ಪ್ಲಾನ್ ಮಾಡ್ಕೊಳ್ತಾರೆ. ಆಗೇನಾಗುತ್ತೆ, ಎಲ್ಲರೂ ಆಪ್ಷನ್ ಇಲ್ಲದೆ ಅಮೆರಿಕಾಗೆ ಸಪೋರ್ಟ್ ಮಾಡಬೇಕಾಗತ್ತೆ. ಬೇರೆ ದೇಶಗಳು ಯಾವುದೂ ಕೂಡ ನಡೆಯೋದಿಲ್ಲ. ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡು ಖರ್ಚು ಮಾಡಿ ಆ ದೇಶಗಳು ಅವ್ರ ಮಾತು ಕೇಳೋಗೆ ಕೂಡ ಮಾಡ್ಕೊಳ್ತಾರೆ. ಅದರಲ್ಲಿ ಕೆಲವಷ್ಟು ಪಾಯಿಂಟ್ಗಳನ್ನ ಅವ್ರು ಮೆನ್ಷನ್ ಮಾಡಿ ಹೇಳಿದ್ರು. ಅಮೆರಿಕಾದ ಡಿಪ್ಲೊಮೆಸಿಗಳು ಪ್ಲಸ್ ಇಲ್ಲಿಗೆ ವಿಸಿಟ್ ಮಾಡ್ತಾ ಇದ್ದಾರೆ. ವಿಸಿಟ್ ಮಾಡಿದವರು ಇನ್ನು ಅಮೆರಿಕನ್ ದೊಡ್ಡ ದೊಡ್ಡ ಅಡ್ಮಿನಿಸ್ಟ್ರೇಟಿವ್ ಏಜೆನ್ಸಿನಲ್ಲಿ ಕೆಲಸ ಮಾಡ್ತಾ ಇರೋರು, ಇನ್ನು ರಾಯಭಾರಿಗಳು ಅಂತ ಕರಿತೀವಲ್ಲ, ಇಂಥವರೆಲ್ಲ ವಿಸಿಟ್ ಮಾಡಿದವರು ಯಾರ್ಯಾರನ್ನ ಮೀಟ್ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆನೂ ತೋರಿಸಿದ್ರು. ಇಲ್ಲಿಂದ ರಾಹುಲ್ ಗಾಂಧಿ ಹೋದವರು ಅಮೆರಿಕಾದಲ್ಲಿ ಯಾರನ್ನ ಮೀಟ್ ಮಾಡ್ತಾ ಇದ್ದಾರೆ, ಆ ಡಿಸ್ಕಷನ್ಗಳು ಏನಾಗ್ತಾ ಇದೆ. ಇನ್ನ ನಮ್ಮ ದೇಶದಲ್ಲಿರುವಂಥ ಇಸ್ಲಾಮಿಕ್ ಸಂಘಟನೆಗಳು ಕೆಲವಷ್ಟು, ಎಲ್ಲರೂ ಅಂತ ಹೇಳೋದಕ್ಕಾಗೋದಿಲ್ಲ, ಒಳ್ಳೆ ಕೆಲಸ ಮಾಡ್ತಾ ಇರೋರು ಇದ್ದಾರೆ, ಒಳ್ಳೇದಕ್ಕೋಸ್ಕರ ಸಪೋರ್ಟ್ ಮಾಡೋರು ಇದ್ದಾರೆ. ಅದರಲ್ಲಿ ಎಲ್ಲೋ ಒಂದೊಂದು ಬೆರಳೆಣಿಕೆಯಷ್ಟು ಇಸ್ಲಾಮಿಕ್ ಸಂಘಟನೆಗಳನ್ನ ಗುರಿಯಾಗಿಟ್ಕೊಂಡು ಅಂಥವ್ರಿಗೆ ಫಂಡಿಂಗ್ ಮಾಡ್ತಾ ಇದ್ದಾರೆ. ಭಾರತದಲ್ಲಿ ದಂಗೆ ಎಬ್ಬಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ರೀತಿ ಫಂಡಿಂಗ್ ಅನ್ನೋದು ನಡೀತಾ ಇದೆ. ಅವ್ರ ಜೊತೆ ಡಿಸ್ಕಷನ್ಗಳು ನಡೀತಾ ಇದೆ. ಅಮೆರಿಕಾದ ದೊಡ್ಡ ದೊಡ್ಡ ಅಡ್ಮಿನಿಸ್ಟ್ರೇಟಿವ್ ಏಜೆನ್ಸಿ ಅವರು ಬಂದು ಸದ್ಯಕ್ಕೆ ಇಲ್ಲಿರುವಂತ ಇಸ್ಲಾಮಿಕ್ ಸಂಘಟನೆಗಳ ಲೀಡರ್ಗಳನ್ನ ಮೀಟ್ ಮಾಡ್ತಾ ಇದ್ದಾರೆ. ಇನ್ನು ಆಪೋಸಿಷನ್ ಲೀಡರ್ಗಳು ಮೊದಲು ಎ ಎ ಪಿ ಕೇಜ್ರಿವಾಲ್ ಅವ್ರನ್ನ ಮೀಟ್ ಮಾಡ್ತಾ ಇದ್ರು, ಸ್ವಲ್ಪ ಹಾಗೆ ಹೀಗೆ. ಈ ಕೇಜ್ರಿವಾಲ್ ಅವ್ರ ಮೇಲೆ ನೂರೆಂಟು ಕೇಸ್ ಇರೋದ್ರಿಂದ ಅವ್ರನ್ನ ಬಿಟ್ಟು ಕಾಂಗ್ರೆಸ್ ಲೀಡರ್ ರಾಹುಲ್ ಗಾಂಧಿ ಇಂಥವ್ರನ್ನ ಪ್ರಚೋದನೆ ಮಾಡ್ತಾ ಇದ್ದಾರೆ. ಯಾವ ರೀತಿ ಬಿ ಜೆ ಪಿ ಗೌರ್ಮೆಂಟ್ ಬೀಳಿಸ್ಬೇಕು, ಯಾವ ಥರ ಬೀಳಿಸ್ಬೇಕು, ಇದಕ್ಕೆ ಯಾವ ರೀತಿ ಪ್ಲಾನ್ ಮಾಡ್ಕೋಬೇಕು, ಆ ಥರದನ್ನೆಲ್ಲ ಅವರೇ ಸಂಘಟನೆಗಳನ್ನ ಕ್ರಿಯೇಟ್ ಮಾಡಿ ಗಲಭೆಗಳನ್ನ ಎಬ್ರಿಸೋದಕ್ಕೂ ಕೂಡ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಈಗ ಬಾಂಗ್ಲಾದೇಶ ನಾರ್ಮಲ್ ಆಗಿತ್ತು, ಎಲ್ಲರೂ ನೋಡಿದೀವಿ. ಆದರೆ ಗಲಭೆಗಳು ಯಾವ ಥರ ಎದ್ದೊಳ್ತು, ಅಲ್ಲಿ ಯಾವ ರೀತಿ ಗಲಾಟೆಗಳಾಯ್ತು, ಏನೇನಾಯ್ತು ಅನ್ನೋದನ್ನ ಎಲ್ಲ ನೋಡಿದೀವಲ್ಲ. ಅಂಥದ್ದನ್ನ ನಮ್ಮ ದೇಶದಲ್ಲೂ ಮಾಡೋದಕ್ಕೆ ಇವರು ಸದ್ಯಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅಮೇರಿಕಾದವರು ನಮ್ಮ ದೇಶನ ಡಿವೈಡ್ ಮಾಡೋ ಲೆವೆಲ್ಗೆ ಹೋಗೋದಕ್ಕೂ ಅವರು ಏಸೋದಿಲ್ಲ ಅನ್ನೋದನ್ನೇ ಇಲ್ಲಿ ತೋರಿಸ್ತಾ ಇದ್ದಾರೆ. ಇನ್ನ ಎಷ್ಟೋ ಜನ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಇದ್ದಾರೆ. ಅಂದ್ರೆ ಈಗ ಯೂಟ್ಯೂಬ್ ಅಲ್ಲಿ ಬೇರೆ ಬೇರೆ ಕಡೆಯಿಂದ ಜನ ನೋಡ್ತಾ ಇರ್ತೀವಿ. ಈ ಇನ್ಫ್ಲೂಯೆನ್ಸರ್ಸ್ಗೂ ಕೂಡ ದುಡ್ಡು ಕೊಟ್ಟು ಅಮೆರಿಕಾದವರು ಈಗಿರುವಂತ ಗೌರ್ಮೆಂಟ್ಗೆ ಆಪೋಸಿಟ್ ಆಗಿ ವಿಡಿಯೋಗಳನ್ನ ಹಾಕಿ ಅಂತಾನು ತೋರಿಸ್ತಾ ಇದ್ದಾರೆ. ಎಲ್ಲಾ ಗೌರ್ಮೆಂಟ್ ಕಳಪೆನೆ ಬಿಡಿ, ಯಾವ ಗೌರ್ಮೆಂಟು ಕರೆಕ್ಟ್ ಆಗಿದೆ ಅಂತ ಹೇಳೋದಕ್ಕಾಗೋದಿಲ್ಲ. ಆದ್ರೆ ಈಗಿರುವಂತ ಗೌರ್ಮೆಂಟ್ನ ಬೀಳ್ಸೋದಕ್ಕೆ ಏನೇನ್ ಬೇಕು ಅಂಥದಕ್ಕೆ ಕಳಪೆ ನ್ಯೂಸ್ಗಳು ಪ್ಲಸ್ ಇನ್ಫ್ಲೂಯೆನ್ಸರ್ಗೆ ಬೇಜಾನು ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ಟು ಅವ್ರೇನ್ ಮಾಡ್ತಾ ಇದ್ದಾರೆ, ನೀವು ನೆಗೆಟಿವ್ ಪಬ್ಲಿಸಿಟಿ ಮಾಡಿ, ಬಿ ಜೆ ಪಿ ಆಗ್ಬೋದು, ಈಗಿರುವಂಥ ಗೌರ್ಮೆಂಟ್ಗಳು ಎಲ್ಲೆಲ್ಲಿದೆ, ಬಿ ಜೆ ಪಿ ವಿರುದ್ಧ ನೆಗೆಟಿವ್ ಪಬ್ಲಿಸಿಟಿ ಮಾಡಿ ಅಂತಾನೆ ಇನ್ಫ್ಲೂಯೆನ್ಸರ್ಗಳಿಗೆ ದುಡ್ಡು ಕೊಟ್ಟು ಮಾಡಿಸ್ತಾ ಇದ್ದಾರೆ ಅನ್ನೋದನ್ನು ಕೂಡ ಅವರು ತಿಳಿಸಿದ್ರು. ಎಷ್ಟೋ ಜನ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳನ್ನ ಫಾಲೋ ಮಾಡ್ತಾ ಇರ್ತೀವಿ, ಅದರಲ್ಲಿ ಕೆಲವಷ್ಟು ವಿಷಯಗಳನ್ನ ನಾವು ಅರ್ಥ ಮಾಡ್ಕೊಳ್ಳೋಣ, ಅವ್ರು ಹೇಳಿದ್ದೆ ಸರಿ ಅಂತ ನಂಬ್ತಾ ಇರ್ತೀವಿ. ಆದರೆ ಆ ಇನ್ಫ್ಲೂಯೆನ್ಸರ್ಸ್ಗಳನ್ನ ದುಡ್ಡು ಕೊಟ್ಟು ಅವ್ರ ಕೈಯಲ್ಲಿ ನೆಗೆಟಿವ್ ಕಮೆಂಟ್ಗಳನ್ನ ಹೇಳಿಸಿ ಜನ ಆ ದಾರಿನಲ್ಲಿ ಹೋಗು ಹೋಗು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಹೇಳಿದ್ನೆಲ್ಲ, ಸಂಘಟನೆಗಳನ್ನೆಲ್ಲ ಸೇರಿಸಿ ಇಲ್ಲಿ ಹಿಂದೂ ಮುಸ್ಲಿಂ ಗಲಾಟೆಗಳು ಎದ್ದು ಗಲಭೆಗಳಾಗಿ ಎಲ್ಲ ಓವರ್ ಆಲ್ ಹೊಡೆದಾಡ್ಕೊಂಡು ಸಾಯ್ಬೇಕು. ಕೊನೆಗೆ ಅಮೇರಿಕಾದವರು ಅಲ್ಲಿ ಬಂದು ಕೂತ್ಕೊಂಡು ಆಡಳಿತನ ಕಂಟ್ರೋಲ್ ಮಾಡೋದಕ್ಕೆ ಅವ್ರ ಕಡೆ ಪ್ರತಿನಿಧಿಗಳನ್ನ ಕೂರಿಸ್ಕೊಂಡು ಮುಂದೆ ನಡೆಸಬೇಕು. ಈ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಭಾರತದಲ್ಲಿರುವಂಥ ಎನ್ ಜಿ ಒಗಳ ಮೇಲೂ ಕೂಡ ಟಾರ್ಗೆಟ್ ಮಾಡಿದ್ದಾರೆ. ಎನ್ ಜಿ ಒಗಳಿಗೆ ಫಂಡಿಂಗ್ ಮಾಡ್ತಾ ಇದ್ದಾರೆ. ಎನ್ ಜಿ ಒ ಮೂಲಕ ಈ ಸಂಘಟನೆಗಳಿಗೆ, ಈ ಪ್ರತಿನಿಧಿಗಳಿಗೆ ದುಡ್ಡು ಅನ್ನೋದನ್ನ ಶಿಫ್ಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಅಮೇರಿಕನ್ ಡೀಪ್ ಸ್ಟೇಟ್ ಏಜೆನ್ಸಿ ಅವರು ಪ್ಲಸ್ ಬಿಗ್ ಟೆಕ್ನಾಲಜೀಸ್ ವರ್ಕ್ ಮಾಡ್ತಾ ಇರೋರು, ಇನ್ನು ಇಂಡಿಯನ್ ಕೆಲವಷ್ಟು ಪೊಲಿಟಿಷಿಯನ್ಸ್ಗಳು, ಇನ್ನು ಎನ್ ಜಿ ಒನಲ್ಲಿ ನಡೆಸ್ತಾ ಇರೋರು, ಫಂಡಿಂಗ್ ಹೊರಗಡೆಯಿಂದ ತಗೋತಾರಲ್ಲ ಅಂತ ಎನ್ ಜಿ ಒಗಳು ನಡೆಸ್ತಾ ಇರೋರು, ಇವರೆಲ್ಲ ಕೂಡ ಇನ್ವಾಲ್ವ್ ಆಗಿ ಈ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತಾನೆ ಇವ್ರು ಕಂಪ್ಲೀಟ್ ಆಗಿ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಅವ್ರ ಉದ್ದೇಶ ಒಂದೇ, ಇಲ್ಲಿರುವಂಥ ಜನಪ್ರತಿನಿಧಿಗಳು ಅಮೇರಿಕಾದವರ ದಾಳಗಳಾಗಿ ಕೆಲಸ ಮಾಡಬೇಕು, ಅವ್ರು ಹೇಳಿದ್ದನ್ನ ಫಾಲೋ ಮಾಡೋವಾಗಿರ್ಬೇಕು ಅಂತ ಸನ್ನಿವೇಶನ ಭಾರತದಲ್ಲಿ ತಂದಿಡಬೇಕು, ದಂಗೆಗಳನ್ನ ಎಬ್ಬಿಸ್ಬೇಕು ಅಂತ. ಇದಕ್ಕೆ ಎಷ್ಟೋ ಮುಸ್ಲಿಂ ಸಂಘಟನೆಗಳು ಕೂಡ ಸಪೋರ್ಟ್ ಮಾಡೋದಕ್ಕೆ ರೆಡಿಯಾಗಿದೆ. ಆದಷ್ಟು ಈಗ ಯಾವ ರೀತಿ ಇದೆ ಇಂಥದ್ದನ್ನ ಮೇಂಟೈನ್ ಮಾಡ್ಕೊಳ್ಳಿ, ದಯವಿಟ್ಟು ಅವರು ದುಡ್ಡು ಕೊಡ್ತಾ ಇದ್ದಾರೆ ಅಂತ ಇಂಥದಕ್ಕೆ ಪ್ರಚೋದನೆ ಒಳಗಾಗಬೇಡಿ ಅಂತಾನೆ ಇವರು ವಿಡಿಯೋ ಮಾಡಿ ಜನಕ್ಕೆ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಹಿಂದೂ ಮುಸ್ಲಿಂ ಮಾಮೂಲಿಯಾಗಿ ಬದುಕ್ತಾ ಇದೀವಲ್ಲ, ಇದೇ ರೀತಿ ಬದುಕೋಣ ಮುಂದೇನು. ಅದನ್ನ ಬಿಟ್ಟು ಯಾರೋ ಒಂದು ನಾಲ್ಕೈದು ಜನ ಗ್ರೂಪ್ಗಳು ದುಡ್ಡು ಬರ್ತಾ ಇದೆ ಅಂತ ಆ ಸಂಘಟನೆಗಳು ಬೇರೆಯವ್ರನ್ನ ಹಾಳು ಮಾಡೋ ಪ್ರಯತ್ನ ಮಾಡುತ್ತೆ. ಆ ಸಂಘಟನೆಗಳ ಪ್ರಚೋದನೆಗೊಳಗಾಗಿ ನೀವು ಕೂಡ ಯಾವುದೇ ರೀತಿ ದಂಗೆಗೆ ಇಳಿಬೇಡಿ. ಫ್ಯೂಚರಲ್ಲಿ ಇಳಿಸುವಂತ ಪ್ರಯತ್ನಗಳು ಮಾಡ್ತಾ ಇದ್ದಾರೆ, ಅಂತ ಪ್ರಯತ್ನ ಮಾಡಬೇಡಿ ಅಂತಾನೆ ಇವರು ತಿಳಿಸುವಂತ ಕೆಲಸ ಮಾಡಿದ್ದಾರೆ. ಆ ಕಡೆ ಪಶ್ಚಿಮ ಬಂಗಾಳ ಕಡೆನೂ ಮಮತಾ ಬ್ಯಾನರ್ಜಿ ಅವರು ದೊಡ್ಡದಾಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
अगर बंगाल जलेगा तो पूरा दिल्ली, यूपी, बिहार, आसाम ये सब भी जल जाएंगे।
বাংলায় যদি আগুন লাগান, আসামও থেমে থাকবে না, উত্তরপ্রদেশও থেমে থাকবে না, বিহারও থেমে থাকবে না, আর দিল্লিও থেমে থাকবে না। আপনার চেয়ারটা আমরা টলমল করে দেবো।
ಪಶ್ಚಿಮ ಬಂಗಾಳ ಹತ್ತಿ ಉರಿದ್ರೆ ಬೇರೆ ಬೇರೆ ಅಸ್ಸಾಂ ಆಗ್ಬೋದು, ಇನ್ನು ಈ ಕಡೆ ಉತ್ತರಾಖಂಡ್, ಇನ್ನು ಬೇರೆ ಬೇರೆ ಸ್ಟೇಟ್ಗಳೆಲ್ಲ ಹತ್ತಿ ಉರಿಸ್ತೀನಿ ನಾನು ಅಂತ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅಂಥ ಸ್ಟೇಟ್ಮೆಂಟ್ಗಳು ತುಂಬಾನೇ ಇದ್ದಾವೆ. ಹೇಳಿಲ್ವಾ, ಎಲ್ಲರನ್ನೂ ಪೊಲಿಟಿಕಲ್ ಲೀಡರ್ಸ್ಗಳನ್ನ ದುಡ್ಡು ಕೊಟ್ಟು ಇವರು ಖರೀದಿ ಮಾಡಿ ಅವರ ದಾರಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಒಟ್ಟಿನಲ್ಲಿ ಇಂಡಿಯಾನ ಅವರ ಕಂಟ್ರೋಲ್ಗೆ ತಗೋಬೇಕು ಅಂತ ಅಮೇರಿಕಾ ಟ್ರೈ ಮಾಡ್ತಾ ಇದ್ದಾರೆ ಲೆಕ್ಕ ಹಾಕೊಳ್ಳಿ. ಏಕೆಂದರೆ ನಾವು ಬೇರೆ ದೇಶದ ಜೊತೆ ಚೆನ್ನಾಗಿರೋದು, ಬೆಳೀತಾ ಇರೋದು ಆ ದೇಶಕ್ಕೆ ಇಷ್ಟ ಆಗ್ತಾ ಇಲ್ಲ. ಇಂಥದ್ದೇ ಕಾರಣ ಆಗೋದು ದಂಗೆಗಳಿಗೆ. ಒಟ್ಟಿನಲ್ಲಿ ಭಾರತನ ಹಾಳು ಮಾಡೋದು ಕಾಯ್ಕೊಂಡಿದೆ. ಆದಷ್ಟು ಹಾಳಾಗದೇ ಇರೋ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮ ಕೈಲಿದೆ ಅಂತಾನೆ ಅವರು ತಿಳಿಸಿದ್ದಾರೆ. ನಿಜವಾದ ಮಾತುಗಳನ್ನ ಹೇಳಿದ್ದಾರೆ. ಈ ವಿಡಿಯೋನ ನೀವು ನೋಡಿ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ.
Mark Zuckerberg has confessed, Mark Zuckerberg of Meta, earlier Facebook, has now confessed that he, along with other big tech companies, are partners with the American deep state. By deep state, I mean C I A, F B I, State Department, and other secret assets of the American government known only to the White House. So Mark Zuckerberg has admitted effectively that over the years, these big tech companies have worked with them to advance the interests of the American deep state. This has now been published everywhere.
The recent events in Bangladesh rode on the back of the involvement of the same American deep tech companies who the C I A, F B I and the American secret agencies work with. Muhammad Yunus, who has been flown in by the Americans, I think, to lead Bangladesh, has, as per several emails, of which I have copies with me today, put out by WikiLeaks, he has been over the years in very, very close correspondence with the Americans, particularly when Hillary Clinton was Secretary of State, with her specific personal teams when she was Secretary of State. The Americans have been helping Muhammad Yunus set up his Grameen Bank. They have worked towards advancing the interests of Grameen Bank business-wise, and they've also been working to get him to agree to enter Bangladeshi politics. According to these emails and correspondence, this effort has been going on since two thousand seven, which means that for the last sixteen years or more, the Americans and Muhammad Yunus are working together. The way in which Muhammad Yunus, who is a political nobody, has been made the head of Bangladesh makes him a role model to people like Rahul Gandhi. Rahul Gandhi will get very excited because Rahul Gandhi has been similarly, like Muhammad Yunus, has been in close touch with the Americans, and Rahul Gandhi has been effectively, overtly pleading with the Americans to enter and become influence peddlers in Indian politics. Now, ladies and gentlemen, since Narendra Modi went to Moscow recently and defied the Western media expectations that he would distance himself from Vladimir Putin, the American State Department, the American Embassy in New Delhi, and its deep state assets and machinery have become overactive. So they must have got instructions from Washington to target the Modi government. So they've become so active, they are doing P R activity. One day they flew down to meet Asaduddin Owaisi on the twelfth of August. Then they quickly went to go and meet Omar Abdullah and Farooq Abdullah on the twenty-sixth of August in Srinagar. Then they went down to, flew down to meet Chandrababu Naidu on the thirty-first of July. Then they met Congress Chief Minister Revanth Reddy on the second of August. You know, if you look at the way these American diplomats are behaving, it's almost like they're going to fight an election in India, or that they have been given the responsibility of forming an <laughs> alternative political setup. It's embarrassing. What are you doing, American diplomats? Stop behaving like children. I know you got calls from Washington to meddle, but be classy about it. And in fact, don't do it, because we are tracking everything you do. The American embassy has also started, after these elections, sta-, they've started conducting workshops for Indian influencers on social media. They're calling it impact level work. So what they're trying to do, the American diplomats, they're trying to convince more Indian influencers to take a pro-America line, a pro-State Department line, a pro-American deep state line.
The Americans think this way they will influence the influencers, and the influencers will do what they want them to do. And maybe in the course of it, through some usual American deep state techniques, they'll call it funding good journalism, or they'll call it funding impact journalism, or whatever like that. They'll keep giving bits of money to people they like. In fact, you should all do the research on which are the people, which are the organizations, which are those digital companies, influencers who have been taking money from the Americans directly. It happens quite directly, ten thousand dollars, twenty thousand dollars, thirty thousand dollars. They give this money and these Indians gratefully accept it. And that's how the deep state works. Ladies and gentlemen, the American deep state, which was in my view earlier supporting the Aam Aadmi Party, has now hitched completely and moved its forces entirely behind the N G O Congress ecosystem. Mark Zuckerberg's admission in all of this, that he has been a very loyal lieutenant effectively of the American deep state, brings into the open the big tech deep state conspiracy. The only difference is that between Bangladesh and India is that we are a larger country, we are a bigger country, we are a stronger country. And by putting out this kind of information, like I am doing to you right now, like Republic is constantly putting out to you, we are doing this because we are preparing you, the viewers and supporters of the Republic Media Network and the people of India. We are preparing you to be prepared for the onslaught of this conspiratorial, dangerous American deep state, American big tech, along with some political parties and leaders in India, their attempt to carry out an onslaught on Indian democracy. I believe this is an inevitability. They're working so hard on it, they will try to do it. Who are the people who will work with them in India? Well, it could be the same people who are questioning the E V Ms, the same people who are questioning the whole electoral process in India and are therefore creating a narrative on behalf of their American bosses that Indian electoral democracy has failed. Take a few steps back and look at what these people, what people in Bangladesh were saying two to three months back. They, along with the Americans, started saying that yes, Sheikh Hasina has won the elections, but the elections were not fair. The electoral process is not fair. Now, was the coup fair? Was the military coup fair? Was bringing in a political nobody like Muhammad Yunus, who is clearly an American agent, a deep state agent, and putting him as the face of a military government, is that fair to the Bangladeshi people? Is the crashing of the Bangladeshi economy fair? Are the killings of Hindus fair? Ladies and gentlemen, the people in India, the Mir Jafars, feel that if the Americans could make Muhammad Yunus the leader of Bangladesh, then they too can use the Americans as a springboard to come to power in India. And these people in India who are losing elections or have not fought an election or can never win an election through the normal way, who will keep losing elections, they want to work together with American deep tech to engineer chaos in India, to subvert the election results of June twenty twenty-four. Now, in all of this, what do you need to do? What you need to do is to let everyone know what this American deep state plan is against Bharat. To forward this video, to tell every Bharatiya that this American conspiracy against India's supreme national interest has to fail, and that we together, the people of Bharat, should teach the Americans the geopolitical lesson that they fully deserve, serve them a defeat, teach them a lesson that only Bharat can. So we have to come together. Please spread this video as widely as you can so that the Americans know that even before they think they can act against us, that we've got our lens on them. It is they who should be on the defensive, ladies and gentlemen. It is they who must know the people of Bharat will teach them a lesson, if necessary, if they conspire against our interest.
ಆದಷ್ಟು ಏನೇ ನಡೆದ್ರು ದಂಗೆಗಳಿಗೆ ಯಾರೂ ಪ್ರೋತ್ಸಾಹ ಕೊಡೋದಕ್ಕೆ ಹೋಗಬೇಡಿ. ಅಂಥದ್ದು ನಡೆಯುವಂಥ ಚಾನ್ಸಸ್ ಇದ್ದರೆ ಆದಷ್ಟು ಅಂಥದ್ದನ್ನ ನಿಲ್ಲಿಸೋ ಕೆಲಸ ಮಾಡಿ ಅಂತಾನೆ ಇವರು ತಿಳಿಸಿರೋದು. ಅಂಥ ಕೆಲಸ ನಾವು ಮಾಡೋಣ. ಇನ್ನು ಇದೇ ರೀತಿ ಎಷ್ಟೋ ವಿಷಯಗಳು ನಡೀತಾ ಇದೆ, ಆ ವಿಷಯಗಳನ್ನ ನಿಮಗೂ ತಿಳಿಸುವಂಥ ಕೆಲಸ ಮಾಡ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.